Hi guys, welcome back to my channel. ಹೀಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ninnajotenannakate ಸೀರಿಯಲಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಸಂಚಿಕೆ ಶುರುವಿನಲ್ಲಿ ಈ ಕಡೆ ಅಶ್ವಿನಿ ಬಗ್ಗೆ ಅಜಿತ್ ಹಾಗೆ ನಚಿಕೇತ್ ಎಲ್ಲರೂ ಕೂಡ ಏನಾದರೂ ಮಾಡಿ ಇವಳನ್ನ ಸಿಗಾಕ್ಸ್ಬೇಕು ಅಂತ ಹೇಳಿ ಈ ರಿಪೋರ್ಟ್ನ ತಗೊಂಡು ಈ ಕಡೆ ಶ್ರವಣ್ ಹತ್ರ ಕೊಡ್ತಾನೆ. ಅಜಿತ್ ಇದ್ದವನು, ಮಾವ ನೀವು ಒಂದ್ಸಲ ಈ ರಿಪೋರ್ಟ್ನ ನೋಡಿ, ಈ ಅಶ್ವಿನಿನ ನೀವು ಮನಸ್ವಿನಿ ಅಂತ ತಿಳ್ಕೊಂಡು ಯಾಮಾರಿದ್ದೀರಾ, ಇವಳು ದೊಡ್ಡ ಫ್ರಾಡ್ ಅಂತ ನಿಮಗೆ ಇವಾಗ ನಿಜ ಗೊತ್ತಾಗುತ್ತೆ ಅಂತ ಹೇಳಿದಾಗ ಈ ಕಡೆ ಅಶ್ವಿನಿ ಇದ್ದವಳು ಹೊಸ ನಾಟಕನೇ ಸೃಷ್ಟಿ ಮಾಡೋದಕ್ಕೆ ಹೋಗ್ತಾಳೆ. ಏಕೆಂದರೆ ಅವಳಿಗೆ ನಾನೇ ಮನಸ್ವಿನಿ ಅನ್ನೋ ರೀತಿ ನಾನು ಪ್ಲ್ಯಾನ್ ಮಾಡಿದ್ದೀನಿ, ಇದ್ಯಾವುದೂ ಕೂಡ ನಡೆಯೋದಿಲ್ಲ, ಈ ಅಜಿತ್ ಹೇಳ್ತಿರೋದೆಲ್ಲ ಸುಳ್ಳು ಅಂತ ಅಂದ್ಕೊಂಡು ಇನ್ನು ತುಂಬಾ ಡ್ರಾಮಾ ಕ್ರಿಯೇಟ್ ಮಾಡ್ತಾ ಇರ್ತಾಳೆ. ಆದರೆ ಅಜಿತ್ ಇದ್ದವನು, ಹಲೋ ಎಕ್ಸ್ಕ್ಯೂಸ್ ಮೀ, ಸ್ವಲ್ಪ ಸಮಾಧಾನವಾಗಿರು, ಓವರ್ ಆ್ಯಕ್ಟಿಂಗಾಗಿ ಆಡಬೇಡ, ನಿನ್ನ ಬಣ್ಣ ಎಲ್ಲ ಇವಾಗ ಬಯಲಾಗುತ್ತೆ, ನೀನು ಜಾಸ್ತಿ ನಾಟಕ ಆಡೋದು ಬೇಕಾಗಿಲ್ಲ ಅಂತ ಹೇಳಿ ಈ ಕಡೆ ಅಜಿತ್ ಇದ್ದವನು ಅಶ್ವಿನಿಗೆ ವಾರ್ನ್ ಮಾಡ್ತಾನೆ. ಇನ್ನೊಂದು ಕಡೆ ದೇವ ಏನಿದ್ದವಳು, ಏನಿದು ಅಜಿತ್ ಈ ರೀತಿ ಪ್ರೂಫ್ ಎಲ್ಲ ಇದೆ ಅಂತ ಹೇಳ್ತಾ ಇದ್ದಾನಲ್ಲ, ನೋಡಿದ್ರೆ ರಿಪೋರ್ಟಲ್ಲಿ ಇವಳೇ ಈ ಮನೆ ಮನಸ್ವಿನಿ ಅಂತ ಅಂತ ಬಂದಿದೆ, ಆದರೆ ನೋಡಿದ್ರೆ ಇವನು ಈ ರೀತಿ ಮಾತಾಡ್ತಾ ಇದ್ದಾನಲ್ಲ ಅಂತ ಹೇಳಿ ಈ ಕಡೆ ದೇವಯಾನಿಗೆ ತುಂಬಾ ಭಯ ಆಗ್ತಾ ಇರುತ್ತೆ. ಇನ್ನೊಂದು ಕಡೆ ಶ್ರವಣ್ ಮಾವ, ನೀವು ಈ ರಿಪೋರ್ಟ್ನ ಒಂದು ಸಲ ನೋಡಿ, ನೀವೇ ಆಮೇಲೆ ಮಾತಾಡ್ತೀರಾ ಅಂತ ಹೇಳಿದಾಗ ಶ್ರವಣ್ ಇದ್ದವನು, ಈಗೆಲ್ಲ ಬೇಡಪ್ಪ, ಅದು ಈ ಪೂಜೆ ಟೈಮಲ್ಲಿ ಇದೆಲ್ಲ ಬೇಕಿತ್ತಾ ಅಂತ ಹೇಳಿದಾಗ ಆ ಅಜಿತ್ ಇದ್ದವನು, ಇಲ್ಲ ಮಾವ ನೀವು ಒಂದ್ಸಲ ಈ ರಿಪೋರ್ಟ್ನ ನೋಡಿ, ಆಗ ಎಲ್ಲ ಸತ್ಯ ಬಯಲಾಗೋಗುತ್ತೆ ಅಂತ ಹೇಳಿದಾಗ ನಚಿಕೇತ್ ಇದ್ದವನು, ಹೌದು ಮಾವ, ನೀವು ಅಂದ್ಕೊಂಡಿರೋ ಈ ಮನಸ್ವಿನಿ ಅಲ್ಲ ಅಲ್ಲ ಅಶ್ವಿನಿ, ಇವಳು ದೊಡ್ಡ ಫ್ರಾಡ್ ಅಂತ ನಿಮಗೆ ಗೊತ್ತಾಗುತ್ತೆ, ನೀವು ಇವಳನ್ನೇ ನನ್ನ ಮಗಳು ಅಂತ ಅಂದ್ಕೊಂಡು ಈ ರೀತಿ ಯಾಮಾರಿದ್ದೀರ, ಆದರೆ ಇವಳ ಬಣ್ಣ ಇವತ್ತು ನಿಜವಾಗ್ಲೂ ಬಯಲಾಗೋಗುತ್ತೆ ಅಂತ ಹೇಳಿ ಈ ಕಡೆ ನಚಿಕೇತ್ ಹೇಳ್ತಾನೆ. ಇನ್ನೊಂದು ಕಡೆ ಶ್ರವಣ್ ಇದ್ದವನು ರಿಪೋರ್ಟ್ನ ಇಸ್ಕೊಂಡು ನೋಡಬೇಕಾದ್ರೆ, ಅಯ್ಯೋ ಅಜಿತ್ ಸರಿ ಇದೆಯಲ್ಲೋ, ಇದರಲ್ಲಿ ಎ ಪಾಸಿಟಿವ್ ಅಂತಲೇ ಇದೆಯಲ್ಲ, ಅವತ್ತು ಸೇಮ್ ಇದೇ ಇತ್ತು, ಇವತ್ತು ಇದೇ ಇದೆ ಅಂತ ಹೇಳಿದಾಗ, ಮಾವ ಅವತ್ತು ಸೇಮ್ ಇದೇ ಇತ್ತು, ಇವತ್ತು ಇದೆ ಅಂತ ಹೇಳಿದ್ರೆ ನೀವು ಅದನ್ನು ನಂಬಿ ಯಾಮಾರಿದ್ರ, ಯಾಕಂದರೆ ಇದು ಅದೇ ರಿಪೋರ್ಟ್ ಅಲ್ಲ, ಅದೇ ಥರ ಸೃಷ್ಟಿ ಮಾಡಿರೋ ರಿಪೋರ್ಟ್ ಅಂತ ಹೇಳಿ ಈ ಕಡೆ ಅಜಿತ್ ಹೇಳ್ತಾನೆ. ಇನ್ನೊಂದು ಕಡೆ ನಚಿಕೇತಿದ್ದವನು, ಹೌದು ಮಾವ, ನಾನು ಕೆಲಸ ಮಾಡೋ ಹಾಸ್ಪಿಟ್ಲಲ್ಲಿ ಒಂದು ರಿಪೋರ್ಟ್ನ ಕೊಟ್ಟು ಇನ್ನು ಬೇರೆ ಕಡೆ ಎರಡನ್ನ ಕಳಿಸಿದ್ದೆ, ಆಗ ಗೊತ್ತಾಯಿತು ಈ ಲ್ಯಾಬಲ್ಲಿ ಇದು ಮೋಸ ಆಗಿದೆ ಹೋದ ಸಲನೂ ಅಂತ ಹೇಳಿ, ಆದರೆ ನಾನು ಕಳಿಸಿದ್ದ ಲ್ಯಾಬಲ್ಲಿ ಸತ್ಯ ಏನು ಅಂತ ಬಯಲಾಗಿದೆ, ನೀವು ಈ ಮನಸ್ವಿನ ಕಳ್ಳಿ ಅಂತ ಇವತ್ತಾದರೂ ನಂಬ್ತೀರಲ್ವ, ಅಷ್ಟಕ್ಕೂ ಇವಳು ನಮ್ಮ ಮನೆಯವಳೇ ಅಲ್ಲ, ನಮ್ಮ ಸಂಬಂಧಿ ಹೇಗಾಗೋಕ್ಕೆ ಸಾಧ್ಯ ಅಂತ ಹೇಳಿ ಈ ಕಡೆ ನಚ್ಚಿ ಹೇಳ್ತಾನೆ.
ಇನ್ನೊಂದು ಕಡೆ ಅಶ್ವಿನಿ ಇದ್ದವಳು, ಅಯ್ಯೋ ಅಜಿತ್ ನಚಿಕೇತ್ ಏನು ಮಾಡ್ತಾ ಮಾತಾಡ್ತಾ ಇದ್ದೀರಾ ನೀವು ಅಂತ ಹೇಳಿದಾಗ, ಅತ್ತೆ ನೀವು ಸ್ವಲ್ಪ ಸುಮ್ಮನೆ ಇರಿ, ಇದ್ರ ಬಗ್ಗೆ ಅವಳನ್ನೇ ಕೇಳಬೇಕು, ಇವಳು ಎಲ್ಲಿಂದ ಬಂದಳು, ಇವಳಿಗೆ ಯಾರು ಈ ಥರ ಪ್ಲ್ಯಾನ್ ಕೊಟ್ಟಿದ್ದು ಅಂತ ಎಲ್ಲ ಹೇಳಿ ಅಂತ ಹೇಳಿದಾಗ ಅಜಿತ್ ಹಾಗೆ ನಚಿಕೇತ್ ಇದ್ದವನು, ಅಯ್ಯೋ ಅಪ್ಪ ಇವರೆಲ್ಲ ನನ್ನ ಬಗ್ಗೆ ಸುಳ್ಳು ಹೇಳ್ತಾ ಇದ್ದಾರೆ, ನೀವು ಇವರನ್ನ ನಂಬೇಡಿ ಅಂತ ಹೇಳಿ ಅಶ್ವಿನಿ ದೊಡ್ಡ ನಾಟಕನೇ ಸೃಷ್ಟಿ ಮಾಡ್ತಾಳೆ. ಇನ್ನೊಂದು ಕಡೆ ಅಜಿತ್ ಇದ್ದವನು, ನೋಡಿದ್ರೆ ಮಾವ ಇದೇ ರೀತಿ ಅವತ್ತು ಕೂಡ ಹಾಡಿದ್ದವಳು, ಈಗಲೂ ಕೂಡ ಇದೇ ರೀತಿ ಡ್ರಾಮಾ ಮಾಡ್ತಾ ಇದ್ದಾಳೆ, ನೀವು ಆ ರಿಪೋರ್ಟ್ನ ಸ್ವಲ್ಪ ನೋಡಿಬಿಟ್ಟು ಆಮೇಲೆ ಅವಳಿಗೆ ಕ್ಲಾಸ್ ತಗೊಳ್ಳಿ ಅಂತ ಹೇಳಿದಾಗ ಶ್ರವಣ್ ಇದ್ದವನು, ಅಯ್ಯೋ ಹೌದು ಒಂದು ರಿಪೋರ್ಟಲ್ಲಿ ಈ ಥರ ಬಂದಿದ್ದೆ, ಇನ್ನೊಂದು ರಿಪೋರ್ಟಲ್ಲೆಲ್ಲ ತಪ್ಪಂದಿದೆಯಲ್ಲ, ನಾನು ಮೋಸ ಹೋಗ್ಬಿಟ್ಟೆ, ಇವಳು ಕಣ್ಣೀರು ಹಾಕ್ಬಿಟ್ಟು ನನ್ನ ತುಂಬಾ ಮೋಸ ಹೋಗ್ತಿದ್ದಾಳೆ, ಇವತ್ತೇ ಇವಳನ್ನ ನಾನು ಕೊಂದ್ಬಿಡ್ತೀನಿ, ಇವಳು ಕಂಡ್ರೆ ನನಗೆ ಇಷ್ಟನೇ ಇಲ್ಲ, ಇವಳನ್ನ ಮೊದಲು ಇಲ್ಲಿಂದ ಕಳಿಸಿ ಅಂತ ಹೇಳಿ ಈ ಕಡೆ ನಾಟಕ ಆಡ್ತಾ ಇರ್ತಾಳೆ ಅಶ್ವಿನಿ. ಆಗ ಶ್ರವಣ್ ಇದ್ದವನು ಆ ಥರ ಹೇಳ್ತಾನೆ. ಇನ್ನು ಭೂಮಿ ಇದ್ದವಳು, ಶ್ರವಣ್ ಸಾಹೇಬ್ರೆ ನೀವು ಅವತ್ತು ನಿಜ ಅಂತ ತಿಳ್ಕೊಂಡಿದ್ದೆಲ್ಲ ಒಳ್ಳೇದಲ್ಲ, ಯಾಕಂದರೆ ಬೆಳ್ಳಗಿರೋದೆಲ್ಲ ಹಾಲಲ್ಲ, ನೀವು ಈ ರೀತಿ ಮಾ ಅಂದ್ಕೊಂಡಿದ್ದು ತಪ್ಪು, ಆದರೆ ಇವತ್ತು ನಿಜ ಗೊತ್ತಾದ ಮೇಲೆ ಇವಳನ್ನ ಏನು ಮಾಡ್ತೀರೋ ಅಂತ ಹೇಳ್ತಾಳೆ. ಆಗ ಈ ಕಡೆ ಶ್ರವಣ್ ಇದ್ದವನು, ನನಗೆ ನಂಬೋದಕ್ಕೆ ಆಗ್ತಿಲ್ಲ, ಏನು ಮಾಡೋದು ಅಂತ ಹೇಳಿ ಈ ಕಡೆ ಹೇಳಿದಾಗ ಮತ್ತೆ ಈ ಅಶ್ವಿನಿ ಏನೇನೋ ಸುಳ್ಳನ್ನ ಹೇಳಕ್ಕೆ ಹೋಗ್ತಾಳೆ. ಅಷ್ಟರಲ್ಲಿ ಭೂಮಿ ಬಂದು ಕೆನ್ನೆಗೆ ಬಾರಿಸ್ತಾಳೆ, ಮುಚ್ಚೆ ಬಾಯಿ ಸಾಕು, ನಿನ್ನ ಬಣ್ಣ ಎಲ್ಲ ಬಯಲಾದರೂ ಕೂಡ ನಿನ್ನ ಬುದ್ಧಿ ಇನ್ನೂ ಕಮ್ಮಿ ಆಗಿಲ್ಲ ಅಲ್ವಾ, ನಿಮ್ಮ ಶಾರದಮ್ಮನ ಮುಂದೆ ಇಟ್ಕೊಂಡು ಅಂಥ ದೇವತೆ ಬಗ್ಗೆ ನೀನು ಈ ರೀತಿ ನಾಟಕ ಆಡೋದಕ್ಕೆ ಹೇಗೆ ಮನಸ್ಸು ಬಂತು ನಿನಗೆ, ನೀನು ಅವ್ರ ಮಗಳಾಗೋಕ್ಕೆ ಲಾಯಕ್ಕೆ ಇಲ್ಲ ಅಂತ ಹೇಳಿ ಈ ಕಡೆ ಭೂಮಿ ಕೆನ್ನೆಗೆ ಬಾರಿಸ್ತಾಳೆ. ಇನ್ನೊಂದು ಕಡೆ ಶ್ರವಣ್ಗೂ ಕೂಡ ತುಂಬಾ ಸಿಟ್ಕೊಂಡು, ನನ್ನ ಕಣ್ಮುಂದೆ ಇರಬೇಡ, ನೀನು ನಮ್ಮ ಮನೆಯಿಂದ ಹೊರಗೋಗು, ನೀನು ನನ್ನ ಮಗಳು ಥರ ನಾಟಕ ಆಡಿಕೊಂಡು ಬಂದಿರುಳು, ನಿನಗೆ ನಮ್ಮನೇಲಿ ಜಾಗನೇ ಇಲ್ಲ ಅಂತ ಹೇಳಿ ಈ ಕಡೆ ಶ್ರವಣ್ ಕೂಡ ಬೈತಾನೆ. ಇನ್ನೊಂದು ಕಡೆ ದೇವಾಯನಿ ಇದ್ದವಳು, ಅಯ್ಯೇ ಅಜಿತ್ ಇವಳನ್ನ ಸುಮ್ಮನೆ ಬಿಡಬಾರ್ದು, ಮನೆಯಿಂದ ಹೊರ ಕಳಿಸ್ತಾಣ ಅಂತ ಹೇಳಿಬಿಟ್ಟು ಇಲ್ಲಿಂದ ಮೊದಲು ನೀನು ಜಾಗ ಖಾಲಿ ಮಾಡು, ನಮ್ಮ ಮನೇಲಿ ಇರಬಾರ್ದು ಅಂತ ಹೇಳಿ ಈ ಕಡೆ ಅಶ್ವಿನಿನ ಕಳಿಸೋದಕ್ಕೆ ಪ್ಲ್ಯಾನ್ ಮಾಡ್ತಾಳೆ. ಆದರೆ ಅಜಿತ್ ಇದ್ದವನು, ಅತ್ತೆ ಸ್ವಲ್ಪ ಇರಿ, ಇವಳ ಹಿಂದೆ ಯಾರಿರೋದು, ನಮ್ಮ ಮನಸ್ವಿನಿ ಬಗ್ಗೆ ಯಾರು ಇವಳಿಗೆ ಹೇಳ್ಕೊಟ್ಟಿರೋದು, ಅವ್ರದ್ದೆಲ್ಲ ಮೊದಲು ತಿಳಿದ ಮೇಲೆ ಇವಳನ್ನ ಮನೆಯಿಂದ ಹೊರಗಾಕಬೇಕು ಅಂದ ತಕ್ಷಣವೇ ಶ್ರವಣ್ ಇದ್ದವನು ಕೈ ಹಿಡಿದು ಇವಳನ್ನ ಮನೆಯಿಂದ ಹೊರಗಾಕಿ ಅಂತ ಹೇಳಿ ಹೇಳ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. Thank you for watching.